ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಮ್ಮ ಹಪ್ಪಳ ಸಂಡಿಗೆ ಸಿರೀಸ್ ಒಳಗನ ಮತ್ತೊಂದು ಮಸ್ತ್ ಆಗಿರುವಂತಹ ಬಿಸಿಲ್ದಿಂದಾಗ ಆರಾಮ್ ಸರಿಯಾಗಿ ಮಾಡ್ಕೊಳ್ಳುವಂತಹ ಒಂದು ಮಸ್ತ್ ಆಗಿರುವಂತಹ ರೆಸಿಪಿಯನ್ನು ನಿಮಗೆ ತೋರಿಸ್ಕೊಡಕತ್ತೀವಿ ರೀ. ಹಾಗಾದ್ರೆ ಮನ್ಯಾಗಿರುವಂತಹ ಆಲೂಗಡ್ಡೆಯನ್ನು ತಗೊಂಡ ಈ ರೀತಿ ಗುಬ್ಬಿ ಗೂಡಂಗೆ ಕಾಣುವಂತಹ ಚಿಪ್ಸನ್ನು ಇವತ್ತಿನ ವಿಡಿಯೋದಾಗ ಭಾಳ ಮಸ್ತಾಗಿ ಮಾಡು. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ನೀವು ಮಾಡ್ಬೇಕ್ರಿ. ಮೊದಲಿಗೆ ನಾವೇನು ಮಾಡಬೇಕು, ನಾವಿಲ್ಲಿ ಒಂದು 3 ಕಿಲೋ ಅಷ್ಟು ಅಥವಾ 3 kg ಅಷ್ಟು ಆಲೂಗಡ್ಡೆ ಅಥವಾ ಪೊಟ್ಯಾಟೋನ ತೊಗೊಂಡಿರ್ತೀವಿ ರೀ. ಆಮೇಲೆ ಏನು ಮಾಡೋದು ಅಂತಂದ್ರೆ ಅದ್ರ ಮ್ಯಾಗಿನ ಸಿಪ್ಪೆ ಇರ್ತೈತ್ರಲ್ಲ, ಅದನ್ನು ನೀವು ತೆಗಿಬೇಕ್ರಿ. ಇದೇ ರೀತಿ ಎಲ್ಲ ಆಲೂಗಡ್ಡೆಗಳ ಮ್ಯಾಗಿನ ಸಿಪ್ಪೆಯನ್ನು ನೀವು ತೆಗೆದ ಅವನ್ನೇನು ಮಾಡ್ಬೋದು, ಆ ಸಿಪ್ಪೆಗಳನ್ನ ಪಶುಗದು ಹಾಕಬಹುದು ರೀ. ಈಗ ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಆ ಸಿಪ್ಪೆ ತೆಗೆದಾದ ಮೇಲೆ ಆ ಆಲೂಗಡ್ಡೆ ಅಥವಾ ಬಟಾಟಿಗಳನ್ನ ನೀರಾಗ ಹಾಕಿ ಇಡ್ರಿ. ಗೊತ್ತಾದ್ರಲ್ಲ, ಎಲ್ಲ ಬಟಾಟಿಗಳನ್ನು ಹಂಗೆ ನೀರಾಗ ಹಾಕ್ರಿ. ಆಮೇಲೆ ಒಂದು ತುರ್ಮಣಿ ಇರ್ತದಲ್ಲ, ಅದ್ರಾಗ ದೊಡ್ಡದಿರ್ತೈತೆ ನೋಡ್ರಿ ಹಿಂಗೆ. ಆ ದೊಡ್ಡ ತೂತಿರುವಂತಹ ತುರ್ಮಣಿಯಲ್ಲಿ ಚಲೋ ತಂಗಿ ನೀವು ಎಲ್ಲ ಬಟಾಟಿಗಳನ್ನ ತುರಿಬೇಕು. ತುರಿಯುವಾಗ ನೋಡ್ರಿ, ತೆಳಗ ಪರಾತ್ನ್ಯಾಗ ನೀರು ತೊಗೊಂಡಿದ್ದೀವಿ. ಆ ನೀರೊಳಗನ ಇವು ತುರಿದಿರುವಂತಹ ಎಲ್ಲ ಎಳೆ ಎಳೆಯಾಗಿ ಬಟಾಟಿ ಬೀಳಬೇಕು. ಗೊತ್ತಾತ್ರಲ್ಲ, ಹಿಂಗೆ ನಿಮ್ಗೆ ಎಲ್ಲ ಆಲೂಗಡ್ಡೆಗಳನ್ನ ಮಾಡ್ಕೋಬೇಕ್ರಿ. ಫಸ್ಟಿಗೆ ಒಂದ್ಸಲ ಆ ಪರಾತ್ನ್ಯಾಗ ನೀರಿನಾಗ ಬಿದ್ದಿರ್ತಾವೆ ಅಂದ್ರೆ ಅವನ್ನ ಏನು ಮಾಡಬೇಕು, ನೀವು ಮತ್ತೊಂದು ಸಲ ಬೇರೆ ನೀರಾಗ ತೊಳೆದ ಮತ್ತೊಂದು ಬುಟ್ಟಿ ಒಳಗೆ ನೀರೊಳಗೆ ಹಾಕಿ ಇಡ್ಬೇಕ್ರಿ. ಅಂದ್ರೆ ಫಸ್ಟಿಗೆ ಪರಾತ್ನ್ಯಾಗ ತೊಳೆದ್ರಿ, ಆಮೇಲೆ ಎರಡನೇ ಸಲ ಬೇರೆದ್ರಾಗ ಮತ್ತೊಮ್ಮೆ, ಆಮೇಲೆ ಲಾಸ್ಟಿಗೆ ಒಂದು ಬುಟ್ಟಿ ಒಳಗೆ ನೀವು ನೀರೊಳಗೆ ಹಾಕಿ ಇಡಬೇಕಾಕತಿ. ಗೊತ್ತಾತ್ರಲ್ಲ, 3 ಸಲ, 2ರಿಂದ 3 ಸಲ ಅಷ್ಟು ನೀವು ಈ ಆಲೂಗಡ್ಡೆಗಳ ಏನಂದವ್ರಲ್ಲ ಎಳೆ ಎಳೆಯಾಗಿ ಅವನ್ನ ತೊಳೆದು ತೊಗೊಂಬರ್ಬೇಕಾಕತ್ರಿ. ಗೊತ್ತಾದ್ರಿ? ಇನ್ನು ಮುಂದಕ್ಕೆ ಒಂದು ದೊಡ್ಡ ಪಾತ್ರೆದಾಗ ನೀರು ಕಾಯಕಿಡ್ರಿ. ಬುಟ್ಟಿ ಅಥವಾ ಪಾತ್ರೆದಾಗ ನೀರು ಕಾಯಕಿಟ್ಟ ಅದ್ರಾಗ ಪಟಕ ಅಥವಾ ಒಬ್ಬೊಬ್ರು ಸ್ಫಟಿಕ ಅಂತಾರೆ, ಅದನ್ನು ಹಾಕಿ ಅದಾದ ಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಸ್ವಲ್ಪ ಉಪ್ಪನ್ನು ನೋಡ್ಕೊಂಡು ಎಟ್ಬೇಕು ಅಷ್ಟು ಹಾಕಿರಿ. ಈ ಪಟಕ ಏನೈತ್ರಲ್ಲ, ನಾರ್ಮಲಾಗಿ ಚಿಪ್ಸ್ ಅದು ಮಾಡುವಾಗಂದ್ರೂ ಹಾಕಿ ಹಾಕ್ತೀರಿ. ಅದನ್ನು ಇದ್ರಾಗ ಸ್ವಲ್ಪ ಕುದಿ ನೀರಾಗ ಹಾಕಿ ಆಮೇಲೆ ಈ ಎಳೆ ಎಳೆಯಾಗಿ ಹೆರ್ಚಿಟ್ಕೊಂಡಂತಹ ಬಟಾಟಿ ಅಥವಾ ಆಲೂಗಡ್ಡೆಗಳನ್ನ ನೀವು ಆ ಕುದಿಯುವಂಥ ನೀರಿನಾಗ ಹಾಕಬೇಕು. ಕುದಿಯುವಂಥ ನೀರಿನಾಗ ಹಾಕ್ಬೇಕ್ರಿ, ನೆನಪಿಟ್ಕೋರಿ. ಅದಾದ ಮೇಲೆ ಸ್ವಲ್ಪ ಅದನ್ನು ಬಿಟ್ಟ ಮತ್ತು ತಿರುವಾಡಕ್ಕೆ ಸ್ಟಾರ್ಟ್ ಮಾಡು. ಒಂದು ಈಟ ಆ ಕಡೆಯಿಂದ ಈ ಕಡೆ ನೀರಾಗ ಹೊಳಿಸಾಡಿದ್ರಿ ಅಂತಂದ್ರೆ ಗೊತ್ತಾಗ್ತೈತಿ. ಇನ್ನು ಎಲ್ಲಿಗೆ ನೀವು ವಾಪಸ್ ಅವನು ಹೊರಗೆ ತೆಗಿಬೇಕು ಅನ್ನೋದನ್ನು ಹೇಳ್ತೇನೆ ರೀ. ಆಮೇಲೆ ಉಪವಾಸಕ್ಕದು ಈ ಒಂದು ಬಟಾಟಿಲಿ ಏನು ಮಾಡತ್ತಿದ್ರಲ್ಲ ಇದನ್ನು ಮಾಡ್ಕೊಳ್ಬೋದು. ಹೆಂಗ್ರಿ ಅಂತಂದ್ರೆ ಆ ಉಪ್ಪು ಬದಲಿ ನೀವು ಉಪವಾಸದ ಉಪ್ಪನ್ನು ಸೇರಿಸಿದ್ರೆ ಮುಗಿದೋತು. ಉಪವಾಸ ಇದ್ದಾಗ ನೀವು ತೊಗೊಂಡು ತಿನ್ಬೋದು. ಆಮೇಲೆ ಈಗ ನೋಡ್ರಿ, ಅದ್ರ ಎಳೆ ಒಂದು ಈಟ್ ಕೈಲೆ ಮುಟ್ಟಿದ ಕೂಡಲೇ ಮುರಿಯಾತೈತಿ ಅಂತಂದ್ರೆ ಸ್ವಲ್ಪ ಸಾಫ್ಟ್ ಆಗೈತಿ ಅಂತೇಳಿ ಗೊತ್ತಾಕತಿ. ಅವಾಗ ನೀವು ತೆಗೆದು ಬಿಡ್ರಿ. ಮತ್ತು ಮುಗಿತ್ರಲ್ಲ, ಇಷ್ಟು ಮಾಡಿ ನೀವು ಒಂದು ಬುಟ್ಟಿ ಒಳಗೆ ಅಥವಾ ಒಂದು ಯಾವ್ದಾರ ಸ್ಟ್ರೈನರ್ದಾಗ ತೆಗೆದು ಬಿಡ್ರಿ. ಎಕ್ಸ್ಟ್ರಾ ಏನು ಇರ್ತಾವಲ್ಲ ಅವೆಲ್ಲ ಕೆಳಗೆ ಹೋಗ್ತಾವೆ. ಹಿಂಗೆ ನೀವು ಎಲ್ಲನೂ ಮಾಡ್ಕೊಳ್ಬೇಕಾಕತ್ರಿ. ಗೊತ್ತಾತ್ರಲ್ಲ? ಇನ್ನು ಒಂದು ಬ್ಯಾಚ್ ಆದ್ಮೇಲೆ ಮತ್ತೊಂದು ಬ್ಯಾಚ್ ನೀವು ಮತ್ತೆ ಕುದ್ಯಾಕೆ ಹಾಕಬೇಕು. ಆಮೇಲೆ ಅವನು ತೆಗಿಬೇಕು. ಎಷ್ಟು ಹಾಕವ್ರಲ್ಲ ಅಷ್ಟು ಸಲ ನೀವು ಇದೇ ರೀತಿಯಾಗಿ ಮಾಡ್ಕೊಳ್ಬೇಕಾಕತ್ರಿ. ಇದು ಗಡಿಭಾಗದ ಕಡೆ ಅಥವಾ ಮಹಾರಾಷ್ಟ್ರದ ಕಡೆ ಬಹಳಷ್ಟು ಜನ ಮಾಡ್ತಾರೆ. ಅವ್ರ ಬಟಾಟಾ ಕೀಸ್ ಅಂತ ಕರೀತಾರೆ. ನೀವು ಇದಕ್ಕೆ ಏನಂತ ಕರಿತೀರಿ ಅನ್ನೋದನ್ನು ಕಾಮೆಂಟ್ ಸೆಕ್ಷನಾಗಿ ಹೇಳಿ. ಹಂಗೆ ಮುಂದಕ್ಕೆ ನೋಡಿ, ಉಳಿದಿರುವಂತಹ ಎಲ್ಲ ಬಟಾಟಿ ಅಥವಾ ಆಲೂಗಡ್ಡೆಗಳನ್ನು ನಾವಿಲ್ಲಿ ತಗೊಳಕತ್ತೀವಿ. ನಾವು ನಿಮಗೆ ಪ್ರತಿ ಸಲ ಬಟಾಟಿ ಒಮ್ಮೆ ಆಲೂಗಡ್ಡೆ ಒಮ್ಮೆ ಅನ್ನತ್ತಿರ್ತೇನಲ್ಲ, ಅದ ನಮ್ಮ ಭಾಷೆಗಿರುವಂಥ ವೈವಿಧ್ಯತೆಯನ್ನು ಸೂಚಿಸ್ತೈತ್ರಿ ಅಷ್ಟ, ಮತ್ತೇನಿಲ್ಲ. ಒಮ್ಮೆ ಕನ್ಫ್ಯೂಸ್ ಆಗಿಬಿಡ್ತೈತ್ರಿ, ಆಲೂಗಡ್ಡೆ ಅನ್ಲೋ ಬಟಾಟಿ ಅನ್ಲೋ ಅಂಥೇಳಿ. ಈಗ ಉಳಿದಿರುವಂಥ ಎಕ್ಸ್ಟ್ರಾ ನೀರೆಲ್ಲ ತೆಗೆದಾದ್ಮೇಲೆ ನೋಡ್ರಿ, ಬಿಸಿಲಿಗೆ ಹೋಗಿ ಒಂದೀಟ ಇದನ್ನು ಹಾಕಿ ಬಿಡೋದ್ರಿ. ಗೊತ್ತಾತ್ರಲ್ಲ, ಒಂದ ದಿನದಾಗ ಅವು ಚಲೋ ತಂಗಿ ಒಣಗಿ ಬರೋಬ್ಬರಿಯಾಗಿ ಬರ್ತಾವು. ಬಟ್ ನೀವು ಹೋಗಿ ಸ್ವಲ್ಪ ಬಿಸಿಲಾಗ ಇವನ್ನ ಆರಾಕ ಹಾಕಬೇಕು. ಗೊತ್ತಾತ್ರಲ್ಲ ನೋಡಿ, ಹಿಂಗೆ ಎಲ್ಲನೂ ನೀವು ಒಂದೀಟು ಬಿಡಿ ಬಿಡಿಯಾಗಿ ಬಿಡಿ ಬಿಡಿಯಾಗಿ ಹಾಕ್ರಿ. ಆಮೇಲೆ ತಾವು ಹೆಂಗಿದ್ರು ಅಂಟ್ಕೊಳತ್ತಾವು, ಬರೋಬ್ಬರಿಯಾಗಿ ಬರ್ತಾವು ನೋಡ್ರಿ. ಈಗ ನಾವು ಎಲ್ಲನೂ ಹಾಕಿದ್ದೇವೆ. ಒಂದು 4 ತಾಸು ಬಿಟ್ಟು ವಾಪಸ್ ಬರ್ರಿ, ಬರೋಬ್ಬರಿಯಾಗಿ ಅವ ಒಣಗಿ ಬರ್ತಾವೆ. ಗೊತ್ತಾತ್ರಲ್ಲ, ಈ ರೀತಿಯಾಗಿ ಭಾಳ ಮಸ್ತಾಗಿ ನೀವು ಇವನ್ನ ಒಣಗಿಸಿ ತೊಗೊಂಡ್ರಿ ಅಂತಂದ್ರೆ ವರ್ಷ ಗಂಟ್ಲೆ ಇಟ್ಕೊಳ್ಬೋದು. ಇವಕ್ಕೆ ಏನೂ ಆಗಂಗಿಲ್ಲ ರೀ. ಆಮೇಲೆ ಹಿಂಗೆ ಗೂಡು ಗೂಡ ಕಾಂತವ್ರ, ಇದನ್ನು ಪೂರ್ತಿ ಬಿಟ್ಟು ಕರೆದ್ರಿ ಅಂತಂದ್ರೆ ಕರುಮ್ ಕುರುಮ್ ಅಂತೇಳಿ ನೀವು ಬೇಕಂತಂದ್ರೆ ಶೇವ್ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನಾಕೂ ಅಷ್ಟು ಮಸ್ತಾಗಿರ್ತಾವೆ. ಈಗ ಕೆಳಗೆ ತೊಗೊಂಡು ಬರೋಣ. ನಿಮಗೆ ಒಂದ್ಸಲ ಕರೆದನು ತೋರಿಸ್ಬೇಕಾಕತ್ರಿ. ಅದಕ್ಕೆ ನೋಡಾಕ ಏಕದಮ್ ಪರ್ಫೆಕ್ಟಾಗಿ ಬಂದತಿ, ಚಲೋ ತಂಗಿ ಕಾಣತಾವು. ಇವನ್ನ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಈಗ ಎಣ್ಣೆ ಕರೆದನು ನೋಡ್ಬೋದು ರೀ. ಎಣ್ಣೆ ಸ್ವಲ್ಪ ಕಾಯಕ್ಕಿಟ್ಟಾದ್ಮೇಲೆ ಚಲೋ ತಂಗಿ ಎಣ್ಣೆ ಕಾಯ್ತು ಅಂತಂದ್ರೆ ಅದ್ರಾಗ ಬಿಟ್ಟ ಹಿಂಗೆ ನೀವು ಆರಾಮ್ ಸರಿಯಾಗಿ ತಕೋರಿ. ದೊಡ್ಡದ ಪಾತ್ರೆ ಒಳಗೆ ತೆಗ್ಯಾಕತ್ರಿ ಅಂತಂದ್ರೆ ಇನ್ನೂ ಸರಳ ಆಗ್ತತಿ. ಎಣ್ಣೆ ಚಲೋ ತಂಗಿ ಒಂದು ಈಟ್ ಹಾಕಿದ ಕೂಡಲೇ ಪಟ್ನ ಆಗಿಬಿಡ್ತಾವು, ತಕ್ಕೋಬೋದು ರೀ ಜಲ್ದಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಬರೋಬ್ಬರಿಯಾಗಿ ನೀವು ಇವನ್ನ ಇಟ್ಕೊಳ್ಬೋದು ರೀ. ಗೊತ್ತಾತ್ರಲ್ಲ, ಅಥವಾ ಊಟದಾಗೂ ಅಟ್ಟ ಮಸ್ತಾಗಿ ಎಂಜಾಯ್ ಮಾಡ್ಕೊಂಡು ತಿನ್ಬೋದು. ಇನ್ನು ಎಲ್ಲನೂ ಬರೋಬ್ಬರಿಯಾಗಿ ನಾ ಹೇಳಿದೇವ್ರಿ. ಈಗ ಈಸಿ ಐತ್ರಿ, ಮಾಡಕ್ಕೆ ಸುಲಭ ಐತಿ, ಎರಡು ಒಂದೇ ಬಿಡ್ರಿ. ಆದ್ರೆ ಮಸ್ತಾಗಿರುವಂತಹ ಇವು ಏನದಾವ್ರಲ್ಲ, ಇವು ಬಟಾಟಿ ಎಳೆ ಎಳೆಯಾಗಿರುವಂತಹ ಚಿಪ್ಸ್ ಬದಲಿ ನಾವು ಬಟಾಟಿ ಚಿಪ್ಸ್ ಮಾಡಿದ್ರೆ ಆಕೈತೇನ್ರಿ ಅಂತಂದು ನೀವು ಕೇಳಿದ್ರೆ, ಯಾವ್ದು ಮಾಡಲಿ ಅಂತ ಕೇಳಿದ್ರೆ ಇವು ಅಟ್ಟ ಚಲೋ ಆಗ್ತಾವು, ಅವು ಅಟ್ಟ ಚಲೋ ಆಗ್ತಾವೆ. ಆದ್ರೆ ನಿಮಗೆ ಬಟಾಟಿ ಒಳಗೆ ಈಡಾಗಬೇಕು ಅಂದ್ರೆ ಭಾಳಷ್ಟು ಅನಿಸ್ಬೇಕು ಅಂತಂದ್ರೆ ನೀವು ಚಿಪ್ಸ್ ಮಾಡಿರಿ. ಇಲ್ಲ ನಾವು ಈ ಥರನೂ ಒಮ್ಮೆ ಟ್ರೈ ಮಾಡ್ತೀನಿ ಅಂತಂದ್ರೆ ನಾವು ತೋರಿಸಿದ ರೆಸಿಪಿಯನ್ನು ಮಾಡಿ. ಚಿಪ್ಸನ್ನು ನಾವು ಈಗಾಗಲೇ ಅಪ್ಲೋಡ್ ಮಾಡಿದ್ವಿ, ನೋಡಿಲ್ಲ ಅಂತಂದ್ರೆ ನೋಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ.